ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಸುನೀತಾ ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಸಿಂಪಲಾಗಿ ಮಸಾಲ ವಡೆ ಮಾಡೋಣ. ಇವತ್ತು ತುಂಬ ಚಳಿ ಇತ್ತು. ಇದ್ರ ಜೊತೆಗೆ ಒಂದು ಕಪ್ ಟೀ ಆರ್ ಕಾಫಿ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ಫಸ್ಟಿಗೆ ನಾನು ಕಡಲೆಬೇಳೆನ ಒಂದು, ಅಂದರೆ ನಾನು ಸ್ವಲ್ಪನೇ ಮಾಡಿರೋದು, ನೀವು ಅದು ಕ್ವಾಂಟಿಟಿ ಮೇಲೆ ಎಲ್ಲ ಹಾಕೋಬೋದು. ನಾನು ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೆ. ಅದಕ್ಕೆ ಒಂದು 10 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅದ್ರ ಬದಲು ನೀವು ಹಸಿ ಮೆಣಸಿನ್ಕಾಯಿ ತೊಗೊಳ್ಳಿ. ಮತ್ತು ಒಂದು 10 ಎಷ್ಟಷ್ಟು ಬೆಳ್ಳುಳ್ಳಿ, ಒಂದು ಪಿಂಚು ಶುಂಠಿ ತೊಗೊಂಡಿದ್ದೀನಿ, ಸ್ವಲ್ಪ ಅರಿಶಿನ, ಒಂದು ಕಾಲು ಟೇಬಲ್ ಸ್ಪೂನ್ ಅಷ್ಟೇ, ಒಂದು ಚಕ್ಕೆ, ಒಂದೆರಡು ಪೀಸು ಲವಂಗ ಸಾಕು, ಸ್ವಲ್ಪ ಉಪ್ಪು ಅಂದರೆ ರುಚಿಗೆ ತಕ್ಕಷ್ಟು. ಅದನ್ನು ತರಿ ತರಿಯಾಗಿ ರುಬ್ಕೊಂಬನ್ನಿ ನೋಡಿ. ಅದಕ್ಕೆ ಅಕ್ಕಿ ಹಿಟ್ಟು ಹಾಕೊಳ್ಳೋಣ, ಒಂದು 2 ಟೇಬಲ್ ಸ್ಪೂನಷ್ಟು, ಚಿಕ್ಕದ್ರಲ್ಲೇ, ದೊಡ್ಡದಾದ್ರೆ 1 ಟೇಬಲ್ ಸ್ಪೂನಷ್ಟು ಹಾಕಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ನಾನಕ್ಕೆ ಒಂದು 100 ಗ್ರಾಮ್ ಕಡಲೆ ನೆನೆಸಿದೆ ಅಷ್ಟೇ. ನೀವು ಎಷ್ಟು ನೆನೆಸ್ತೀರ ಅದ್ರ ಮೇಲೆ ಕ್ವಾಂಟಿಟಿಯಾಗಿ ತೊಗೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಈ ಹದಕ್ಕಿರಬೇಕು, ತುಂಬ ತೆಳು ಇರಬಾರ್ದು, ತುಂಬ ಗಟ್ಟಿ ಇರಬಾರ್ದು. ನೋಡಿ, ಈ ಥರ ಹದ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಗ್ಯಾಸ್ ಆನ್ ಮಾಡಿ ಕಡಾಯಿ ಇಟ್ಕೊಳ್ಳೋಣ. ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಲಿ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಯಾವುದೇ ರೀತಿ ವಡೆ ಹಾಕಬೇಡಿ, ಏಕೆಂದರೆ ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಸೀದೋಗುತ್ತೆ. ನೋಡಿ, ಅವಾಗ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಅದನ್ನು ಮೀಡಿಯಮ್ ಉರಿ ಕಡಿಮೆ ಮಾಡಿ ವಡೆ ಒಂದೊಂದಾಗಿ ಬಿಟ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ. ಮನೇಲೇ ಇರೋ ಐಟಮ್ಸ್ ಹಾಕ್ಕೊಂಡು ಮಾಡೋದು ಸಿಂಪಲ್ಲಾಗಿ ರುಚಿಯಾಗಿರುತ್ತಲ್ವ, ಅದಕ್ಕೆ ಈ ಥರ ಬಿಟ್ಕೊಂಡು ಆಮೇಲೆ ನಾವು ಒಂದೇ ಸಲ ಅದು ಹಾಕಿದ ತಕ್ಷಣ ತಿರುಗಿಸ್ಬಾರ್ದು, ಬಿಟ್ಕೊಂಬಿಡುತ್ತೆ ಅಂತ ಒಂದೆರಡು ನಿಮಿಷ ಆದಮೇಲೆ ಒಂದೊಂದಾಗಿ ಒಂದೊಂದಾಗಿ ನಾವು ಉಲ್ಟಾ ಮಾಡೋಣ. ನೋಡಿ, ಈ ಥರ ಒಂದೊಂದೇ ಒಂದೊಂದೇ ತಿರುಗಿಸ್ಬೇಕು, ಏಕೆಂದರೆ ಒಂದೇ ಸಲ ಎಲ್ಲ ಬೆಂದ ತಕ್ಷಣ ತಿರುಗಿಸ್. ನೋಡಿ, ಈ ಥರ ಆದಮೇಲೆ ನೋಡಿ ಬೆಂದಿದೆ ಒಂದು ಸೈಡು, ಇನ್ನೊಂದು ಸೈಡ್ ಬೇಯಿಸ್ಕೊಳ್ಳೋಣ ಚೆನ್ನಾಗಿ. ಅದು ಅಂದರೆ ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಬೇಯಿಸಿ. ತುಂಬ ಹೈ ಫ್ಲೇಮು, ತುಂಬ ಸಿಮ್ಮಲ್ಲಿ ಇಟ್ಟರು ಎಣ್ಣೆ ಕುಡಿಯುತ್ತೆ, ತುಂಬ ಹೈ ಫ್ಲೇಮಲ್ಲಿ ಇಟ್ಟರೆ ಸುಟ್ಟೋಗುತ್ತೆ. ಸ್ವಲ್ಪ ಮೀಡಿಯಮ್ ಉರಿಲಿ ಬಂದರೆ ಒಂದೊಂದಾಗಿ ಈ ಥರ ಬೇಯಿಸ್ಕೊಂಡು ನೋಡಿ ಆಗಿದೆ. ಒಂದೊಂದು ಎತ್ಕೊಳ್ಳೋಣ. ಅಂದರೆ ಫಸ್ಟ್ ಬಿಟ್ಟಿದ್ವಲ್ಲ ಅದಾಗಿರುತ್ತೆ ನೋಡಿ. ಆ ಥರ ಒಂದೊಂದಾಗಿ ಎತ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುವಂಥ ಮಸಾಲ ವಡೆ ರೆಡಿಯಾಗುತ್ತೆ. ಇದಕ್ಕೆ ತುಂಬ ಮನೇಲಿ ಏನೇನು ಐಟಮ್ಸ್ ಎಲ್ಲ ಬೇಕಪ್ಪ, ಹೊರ್ಗಡೆಯಿಂದ ತರಬೇಕು ಅನ್ನೋದಿಲ್ಲ. ಮನೇಲಿರೋ ಐಟಮ್ಸಲ್ಲಿ ಇಷ್ಟು ರುಚಿಯಾಗಿ ಮಾಡ್ಕೊಂಡು ತಿನ್ಬೋದು ಅಂದರೆ ಯಾಕೆ ಮಾಡಬಾರ್ದು? ಒಂದು ಸಲ ಮಾಡಿ ಹೇಗಿದೆ ಅಂತೇಳಿ. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾಯಿದ್ದೀರೋ ಎಲ್ಲರಿಗೂ ನನ್ನ ಧನ್ಯವಾದಗಳು. Thank you so much.